ನಮಸ್ಕಾರ. ಈ ರಾಶಿ ನಕ್ಷತ್ರದ ತಾತ ಏನಾದರೂ ಇದ್ದರೆ, ತಂದೆ ಇದ್ದರೆ, ತಾಯಿ ಇದ್ದರೆ ಖಂಡಿತವಾಗ್ಲೂ ವಿಪರೀತ ಆಸ್ತಿಗಳು ಮಾಡಿರ್ತಾರೆ. ಸೈಟುಗಳು, ಮನೆಗಳು, ಮಳಿಗೆಗಳು, ಕಾಂಪ್ಲೆಕ್ಸುಗಳು, ಜಮೀನು, ಲ್ಯಾಂಡು, ಅಪಾರ್ಟ್ಮೆಂಟುಗಳು, ಭೂಮಿ, ಇನ್ನೊಂದು ಮತ್ತೊಂದು ಆಸ್ತಿಗಳು ಸಿಕ್ಕಾಪಟ್ಟೆ ಮಾಡಿರ್ತಾರೆ. ಎಸ್ಪೆಷಲಿ ನಿಮಗೆ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಯಾವ ರಾಶಿ ನಕ್ಷತ್ರದ ತಾತ, ತಂದೆ, ತಾಯಿ ವಿಪರೀತ ಆಸ್ತಿ ಮಾಡ್ತಾರೆ? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಮೊದಲು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರದ ತಾತ, ತಂದೆ, ತಾಯಿ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರ, ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಮೇಷರಾಶಿ ಭರಣಿ ನಕ್ಷತ್ರ, ಕನ್ಯಾ ರಾಶಿ ಉತ್ತರ ಫಾಲ್ಗುಣಿ ನಕ್ಷತ್ರ, ತುಲಾ ರಾಶಿ ಸ್ವಾತಿ, ತುಲಾ ರಾಶಿ ವಿಶಾಖ, ಧನಸ್ಸು ರಾಶಿ ಪೂರ್ವಾಷಾಢ, ಧನಸ್ಸು ರಾಶಿ ಮೂಲಾ ನಕ್ಷತ್ರ ನಾಲ್ಕನೇ ಪಾದ, ಮಂಗಳವಾರ ಅಥವಾ ಗುರುವಾರ ಅಥವಾ ಶುಕ್ರವಾರ ಅಥವಾ ಶನಿವಾರದ ದಿನ ಹುಟ್ಟಿದವರು. ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರದ ತಾತ ಇದ್ದರೆ, ತಂದೆ ಇದ್ದರೆ, ತಾಯಿ ಇದ್ದರೆ ಖಂಡಿತವಾಗ್ಲೂ 100ಕ್ಕೆ 50 to 60% of the peoples, 100ಕ್ಕೆ 50 to 60% of the peoples ಖಂಡಿತವಾಗ್ಲೂ ಆಸ್ತಿಗಳು ಮಾಡೇ ಮಾಡಿರ್ತಾರೆ. ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಏಕೆಂದರೆ ಆಗಿನ ಕಾಲದಲ್ಲಿ ಜಮೀನುಗಳು, ಲ್ಯಾಂಡುಗಳು ಸಿಕ್ಕಾಪಟ್ಟೆ ಇರವು. ಇವಾಗ ಅದನ್ನು ಕನ್ವರ್ಟ್ ಮಾಡಿ ಎಷ್ಟೋ ಕಡೆ ನೋಡಿದ್ದೀನಿ, ಜಮೀನುಗಳೆಲ್ಲ ಕನ್ವರ್ಟ್ ಮಾಡಿ ಲೇಔಟುಗಳು ಮಾಡಿ ಸೈಟುಗಳು ಮಾಡ್ಕೊಂಡಿರ್ತಾರೆ. ಆಮೇಲೆ ಸಿಕ್ಕಾಪಟ್ಟೆ ಸೈಟುಗಳು, ಮನೆಗಳು ಬಾಡಿಗೆ ಬರಂಗೆ ಮಾಡ್ಕೊಂಡಿರ್ತಾರೆ. ಕಾಂಪ್ಲೆಕ್ಸ್ಗಳು ಕಟ್ಸಿರ್ತಾರೆ ಬಾಡಿಗೆಗೆ, ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು ಅಲ್ಲಿ ರೆಂಟಿಗೆ ಕೊಟ್ಟಿರ್ತಾರೆ. ಕಮರ್ಷಿಯಲ್ ಬಾಡಿಗೆಗಳು ಬರ್ತಿರ್ತವೆ, ಮಳಿಗೆಗಳು.
ಅಪಾರ್ಟ್ಮೆಂಟುಗಳು ಕಟ್ಸಿರ್ತಾರೆ, ಜಮೀನುಗಳಿರ್ತವೆ, ಆಸ್ತಿಗಳಿರ್ತವೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರೇ ಅಷ್ಟೇ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಆಸ್ತಿ ಮಾಡೋದರಲ್ಲಿ ನಂಬರ್ 1 ಅಂತಂದರೂ ತಪ್ಪೇನಿಲ್ಲ. ಅವಾಗ ಹಂಗಿತ್ತು ಕಾಲ ಎಲ್ಲ ಇದು ಅಂತ. ಈ ರಾಶಿ ನಕ್ಷತ್ರದ ತಾತ, ತಂದೆ, ತಾಯಿ, ಯಾಕೆಂದರೆ ಎಷ್ಟೋ ಜನ ಗೌರ್ನಮೆಂಟ್ ಜಾಬಲ್ಲಿರ್ತಾರೆ, ಸ್ಟೇಟ್ ಗೌರ್ಮೆಂಟ್ ಜಾಬಲ್ಲಿದ್ದರು, ಸೆಂಟ್ರಲ್ ಗೌರ್ಮೆಂಟ್ ಜಾಬಲ್ಲಿದ್ದರು. ಇತ್ತೀಚಿನ ದಿನಗಳಲ್ಲಿ ಸಾಫ್ಟ್ವೇರ್ ಫೀಲ್ಡಲ್ಲಿ ತಂದೆ ತಾಯಿಗಳು ಈ ರಾಶಿ ನಕ್ಷತ್ರದವರು IT BT ಸೆಕ್ಟರ್ಸ್ಗಳಲ್ಲಿ ಇದ್ದು ಸಿಕ್ಕಾಪಟ್ಟೆ ದುಡ್ಡು ಮಾಡ್ತಿದ್ದಾರೆ. ಎಸ್ಪೆಷಲಿ ಡಾಕ್ಟರ್ಸುಗಳಾಗಿ ಇರೋದು, ಲಾಯರ್ಸುಗಳಾಗಿ, IAS, IPS, KAS, DCಗಳಾಗಿ, police ಡಿಪಾರ್ಟ್ಮೆಂಟಲ್ಲಿ CBI, COD, SIT, ಒಳ್ಳೊಳ್ಳೆ ಪ್ರೊಫೆಷನಲ್ ಜಾಬಲ್ಲಿ ಇರ್ತಾರೆ. ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಾಗಿರ್ತಾರೆ. ಎಸ್ಪೆಷಲಿ ವ್ಯಾಪಾರಗಳು ಮಾಡ್ತಿರ್ತಾರೆ, ಕೃಷಿ ವ್ಯವಸಾಯ ಇದರಲ್ಲಿ ಒಳ್ಳೆಯ ಸಾಧನೆಗಳು ಮಾಡಿರ್ತಾರೆ, ರಾಜಕೀಯದಲ್ಲೂ ಇರ್ತಾರೆ. ಈ ಇಂಥ ನಿಮ್ಮ ತಾತ, ತಂದೆ, ತಾಯಿ ಇದ್ದರೆ ನೀವೇ ಭಾಗ್ಯವಂತರು. ಖಂಡಿತವಾಗ್ಲೂ ನಿಮಗೆ ಆಸ್ತಿ ಬಂದೇ ಬರುತ್ತೆ. ಸರಿಯಾದ ರೀತಿ ನೀವು ಆಸ್ತಿಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ನಮಸ್ಕಾರ.